ಸಂಚಿಕೆ 10, ಭಗೀರಥ ಯತ್ನ. ಆಮೇಲೆ ರಾಜ್ಯಕ್ಕೆ ಬಂದ ರಾಜರ್ಷಿಯಾದ ಭಗೀರಥನು ರಾಜ್ಯವನ್ನು ಮಂತ್ರಿಗಳ ವಶಕ್ಕೆ ಒಪ್ಪಿಸಿ ಗೋಕರ್ಣ ಕ್ಷೇತ್ರದಲ್ಲಿ ಮಕ್ಕಳನ್ನು ಪಡೆಯಬೇಕೆಂಬ ಉದ್ದೇಶದಿಂದ ಮತ್ತು ಗಂಗೆಯನ್ನು ತರಬೇಕೆಂಬ ಸಂಕಲ್ಪದಿಂದಲೂ ತಪಸ್ಸನ್ನು ಮಾಡುತ್ತಾ ಪಂಚಾಗ್ನಿಗಳ ನಡುವೆ ಕುಳಿತು ಇಂದ್ರಿಯ ನಿಗ್ರಹ ಮಾಡಿ ಊರ್ಧ್ವ ಬಾಹುವಾಗಿ ತಿಂಗಳಿಗೊಮ್ಮೆ ಆಹಾರವನ್ನು ಸೇವಿಸುತ್ತಾ ಅನೇಕ ವರ್ಷಗಳನ್ನು ಕಳೆದನು. ಬ್ರಹ್ಮನು ಇವನ ತಪಸ್ಸಿಗೆ ಮೆಚ್ಚಿ ದೇವತೆಗಳೊಡನೆ ಬಂದು, ಮಹಾತ್ಮನೇ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದೆನು, ನಿನಗೆ ಬೇಕಾದ ವರವನ್ನು ಕೇಳು ಎಂದನು. ಭಗೀರಥನು, ಪೂಜ್ಯನೇ, ನೀನು ನನ್ನ ತಪಸ್ಸಿಗೆ ಮೆಚ್ಚಿರುವೆಯಾದರೆ ನನ್ನ ಮುತ್ತಾತಂದಿರಾದ ಸಗರನ ಪುತ್ರನಿಗೆ ನಾನು ಜಲಕ್ರಿಯೆ ಮಾಡುವಂತೆ ಅನುಗ್ರಹಿಸು. ಇವರ ಭಸ್ಮ ರಾಶಿಯು ಗಂಗಾಜಲದಿಂದ ತೋಯಿಸಲ್ಪಟ್ಟರೆ ಮಾತ್ರ ಅವರಿಗೆ ಸದ್ಗತಿ. ಇದಲ್ಲದೆ ನನಗೂ ಒಬ್ಬ ಸತ್ಪುತ್ರನನ್ನು ಕೊಟ್ಟು ಇಕ್ಷ್ವಾಕು ವಂಶವು ವೃದ್ಧಿ ಹೊಂದುವಂತೆ ಮಾಡಬೇಕು ಎಂದು ಪ್ರಾರ್ಥಿಸಿದನು. ಆಗ ಪಿತಾಮಹನು, ಭಗೀರಥ, ನಿನ್ನ ಉದ್ದೇಶವು ಸಫಲಗೊಳ್ಳುವುದು, ನಿನಗೆ ಮಂಗಳವಾಗಲಿ. ಇಕ್ಷ್ವಾಕು ವಂಶವು ನಿನ್ನಿಂದ ಬೆಳೆಯಲಿ. ಹಿಮವಂತನ ಹಿರಿಯ ಮಗಳಾದ ದೇವಗಂಗೆಯು ನಿನ್ನೊಡನೆ ಬರುವಂತಾಗಲಿ. ಆದರೆ ಇವಳು ನೆಲಕ್ಕೆ ಧುಮುಕುವಾಗ ಇವಳ ಭಾರವನ್ನು ಭೂಮಿಯು ಧರಿಸಲಾರಳು. ಶಿವನೊಬ್ಬನೇ ಅವಳನ್ನು ಧರಿಸಲು ಸಮರ್ಥನು. ಆದುದರಿಂದ ಅವನನ್ನೇ ಪ್ರಾರ್ಥಿಸು. ಹೀಗೆಂದು ಹೇಳಿ ಬ್ರಹ್ಮನು ದೇವತೆಗಳೊಡನೆ ತನ್ನ ಸ್ಥಾನಕ್ಕೆ ತೆರಳಿದನು. ಆನಂತರ ಭಗೀರಥನು ತನ್ನ ಬಲಕಾಲಿನ ಅಂಗುಷ್ಟದ ಮೇಲೆ ನಿರಾಧಾರವಾಗಿ ನಿಂತು ಒಂದು ಸಂವತ್ಸರ ಕಾಲ ಕೇವಲ ವಾಯುವನ್ನು ಆಹಾರವನ್ನಾಗಿ ಸೇವಿಸುತ್ತಾ ತಪಸ್ಸನ್ನು ಮಾಡಿದನು. ಆಗ ರುದ್ರನು ಪ್ರತ್ಯಕ್ಷನಾಗಿ, ಭಗೀರಥ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದೆನು. ನಿನ್ನ ಕೋರಿಕೆಯಂತೆ ಗಂಗೆಯನ್ನು ನನ್ನ ಶಿರಸ್ಸಿನಲ್ಲಿ ಧರಿಸುವೆನು ಎಂದನು. ಗಂಗೆಯು ತನ್ನ ಮನಸ್ಸಿನಲ್ಲಿ, ನನ್ನನ್ನು ಧರಿಸಲು ನಿಂತಿರುವ ಈ ಪರಮೇಶ್ವರನನ್ನು ನನ್ನ ಪ್ರವಾಹದಿಂದ ಪಾತಾಳಕ್ಕೆ ಸೆಳೆದುಕೊಂಡು ಹೋಗುತ್ತೇನೆ ಎಂದು ಎಣಿಸಿ ಆಕಾಶದಿಂದ ಧುಮುಕಿದಳು. ರುದ್ರನು ಇವಳ ಗರ್ವವನ್ನು ನೋಡಿ ಕೋಪದಿಂದ ಗಂಗೆಯನ್ನು ತನ್ನ ಜಟೆಯಲ್ಲಿ ಸೆರೆ ಹಿಡಿದನು. ಎಷ್ಟು ಪ್ರಯತ್ನಪಟ್ಟರೂ ಗಂಗೆಗೆ Shiva ನ ಜಟೆಯನ್ನು ಬಿಟ್ಟು ಬರಲಾಗಲಿಲ್ಲ. ಹೀಗೆ ಅನೇಕ ಸಂವತ್ಸರಗಳು ಕಳೆದವು. ತನ್ನ ಪ್ರಯತ್ನವು ವಿಫಲವಾಗಿದ್ದರಿಂದ ಭಗೀರಥನು ರುದ್ರನನ್ನು ಕುರಿತು ತಪಸ್ಸು ಮಾಡಲಾಗಿ ಅವನ ತಪಸ್ಸಿಗೆ ಮೆಚ್ಚಿ ರುದ್ರನು ಗಂಗೆಯನ್ನು ಬಿಂದು ಸರೋವರದಲ್ಲಿ ಬಿಟ್ಟನು. Shiva ನ ತಲೆಯಿಂದ ಕೆಳಗೆ ಬಿದ್ದ ಗಂಗೆಯಿಂದ 7 ಪ್ರವಾಹಗಳು ಹೊರಟವು. ಲಾಧಿನಿ, ಪಾವನಿ, ನಲಿನಿ ಎಂಬ 3 ಪ್ರವಾಹಗಳು ಪೂರ್ವ ದಿಕ್ಕಿಗೆ ಪ್ರವಹಿಸಿದುವು. ಸುಚುಕ್ಷ್ಮ, ಸೀತಾ, ಸಿಂಧು ಎಂಬ 3 ಪ್ರವಾಹಗಳು ಪೂರ್ವ ದಿಕ್ಕಿಗೆ ಪ್ರವಹಿಸಿದವು. 7ನೆಯ ಪ್ರವಾಹವು ಭಗೀರಥನನ್ನು ಹಿಂಬಾಲಿಸಿತು. ಭಗೀರಥನು ರಥದಲ್ಲಿ ಕುಳಿತು ಮುಂದೆ ಹೋಗುತ್ತಿದ್ದಂತೆ ಗಂಗೆಯ 7ನೆಯ ಪ್ರವಾಹವು ಅವನನ್ನು ಹಿಂಬಾಲಿಸಿತು. ಆ ಪ್ರವಾಹದಲ್ಲಿ ಬಂದ ಮೀನು, ಆಮೆ, ಮೊಸಳೆ, ಏಡಿ, ನೀರು, ಹಾವು ಮುಂತಾದ ಜಲಚರ ಪ್ರಾಣಿಗಳು ಪ್ರವಾಹದಲ್ಲಿ ಅಲ್ಲಿಯೇ ಆಶ್ರಯ ಪಡೆದವು.
ಆಕಾಶದಿಂದ ಗಂಗೆಯು ಬಿದ್ದಾಗ ಅವಳ ಸ್ವರೂಪ ಕಾಂತಿಯನ್ನು ಕಂಡು ಅನುಭವಿಸಿದ್ದ ದೇವರ್ಷಿ, ಗಂಧರ್ವ, ಯಕ್ಷ, ಸಿದ್ಧರು ಈಗ ಗಂಗಾ ನದಿಯು ಭೂಮಿಯಲ್ಲಿ ಪ್ರವಹಿಸುವುದನ್ನು ಕಂಡು ಆನಂದಿಸಿದರು. ಗಂಗಾ ಪ್ರವಾಹವು ಕೆಲವೆಡೆಗಳಲ್ಲಿ ಬಹಳ ರಭಸದಿಂದ ಹರಿಯುತ್ತಿತ್ತು, ಮತ್ತೆ ಕೆಲವೆಡೆಗಳಲ್ಲಿ ಡೊಂಕು ಡೊಂಕಾಗಿ ಹರಿಯುತ್ತಿತ್ತು. ಇನ್ನೂ ಕೆಲವು ಕಡೆಗಳಲ್ಲಿ ಬಹಳ ಇಕ್ಕಟ್ಟಾಗಿಯೂ ಆಳವಾಗಿಯೂ ಹರಿಯಿತು. ಉನ್ನತವಾದ ವಿಷ್ಣುಪಾದದಿಂದ ಜನಿಸಿ ಚಂದ್ರನನ್ನು ತೋಯಿಸಿ ಪರಶಿವನ ತಲೆಗೆ ಜಾರಿ ಅಲ್ಲಿಂದ ಭೂಮಿಗೆ ಜಾರಿದ ಗಂಗೆಯ ನೀರಿನಿಂದ ಭೂಲೋಕದಲ್ಲಿದ್ದ ದೇವತೆಗಳು, ಋಷಿಗಳು, ಗಂಧರ್ವರು, ಯಕ್ಷರು ಸ್ನಾನ ಮಾಡಿದರು. ಭಗೀರಥನು ರಥದಿಂದ ಇಳಿದು ಆ ನೀರಿನಲ್ಲಿ ಸ್ನಾನ ಮಾಡಿ ಶ್ರಮ ಪರಿಹಾರ ಮಾಡಿಕೊಂಡು ಪುನಃ ರಥವನ್ನೇರಿ ಮುಂದೆ ನಡೆದನು. ಭಗೀರಥನು ಎಲ್ಲಿ ನಿಂತರೆ ಗಂಗೆಯು ಅಲ್ಲಿ ನಿಲ್ಲುವಳು. ಆತನು ತಿರುಗಿದ ಕಡೆಯಲ್ಲಿ ತಿರುಗುವಳು. ಹೀಗೆ ಹೋಗುತ್ತಿರುವಾಗ ಭಗೀರಥನು ಮಾರ್ಗವಶದಿಂದ ಯಜ್ಞ ಮಾಡುತ್ತಿದ್ದ ಜಹ್ನು ಮಹರ್ಷಿಯ ಆಶ್ರಮವನ್ನು ಪ್ರವೇಶಿಸಿದನು. ಗಂಗೆಯು ಅವನನ್ನು ಹಿಂಬಾಲಿಸುತ್ತಾ ಜಹ್ನು ಋಷಿಯ ಯಜ್ಞಶಾಲೆಯನ್ನು ತನ್ನ ನೀರಿನಿಂದ ಮುಳುಗಿಸಿದಳು. ಕೋಪಗೊಂಡ ಜಹ್ನು ಋಷಿಯು ಗಂಗೆಯ ಕೆಚ್ಚನ್ನು ಮುರಿಯಬೇಕೆಂದು ಆ ಪ್ರವಾಹದ ನೀರೆಲ್ಲವನ್ನೂ ತನ್ನ ಯೋಗಶಕ್ತಿಯಿಂದ ಒಂದೇ ಆಪೋಷಣವಾಗಿ ಕುಡಿದು ಬಿಟ್ಟನು. ಆಗ ದೇವತೆಗಳು, ಗಂಧರ್ವ, ಯಕ್ಷ, ಋಷಿಗಳು ಜಹ್ನುವಿನ ಮಹಿಮೆಗೆ ಆಶ್ಚರ್ಯಪಟ್ಟರು. ಅವರುಗಳು ಜಹ್ನುವನ್ನು ಪೂಜಿಸಿ ಗಂಗೆಯು ಆತನಿಗೆ ಪುತ್ರಿಯಾಗಲೆಂದು ಅಭಯ ಕೊಡಲು ಜಹ್ನುವು ಸಂತೋಷಪಟ್ಟು ತನ್ನ ಕಿವಿಯ ಮಾರ್ಗವಾಗಿ ಪುನಃ ಆ ಪ್ರವಾಹವನ್ನು ಹೊರಕ್ಕೆ ಬಿಟ್ಟನು. ಈ ಕಾರಣದಿಂದ ಗಂಗಾ ನದಿಯನ್ನು ಜಾಹ್ನವಿ ಎಂದು ಕರೆಯುತ್ತಾರೆ. ಜಹ್ನುವಿನಿಂದ ಬಿಡಲ್ಪಟ್ಟ ಗಂಗೆಯು ಪುನಃ ಭಗೀರಥನ ರಥವನ್ನು ಅನುಸರಿಸಿ ಹೊರಟು ಸಾಗರದಲ್ಲಿ ಪ್ರವೇಶಿಸಿ ಪಾತಾಳವನ್ನು ಸೇರಿದಳು. ಅಲ್ಲಿ ಭಗೀರಥನು ಭಸ್ಮರಾಶಿಯಾಗಿ ಬಿದ್ದಿದ್ದ ತನ್ನ ತಾತಂದಿರ ಮೇಲೆ ಪ್ರವಹಿಸಬೇಕೆಂದು ಗಂಗೆಯನ್ನು ಪ್ರಾರ್ಥಿಸಿದನು. ಅದರಂತೆ ಗಂಗೆಯು ಆ ಬೂದಿಯನ್ನು ತನ್ನ ಪ್ರವಾಹ ಜಲದಿಂದ ಕೊಚ್ಚಿಸಿದಳು. ಸಗರನ 60,000 ಮಕ್ಕಳು ಪಾಪದಿಂದ ಬಿಡಲ್ಪಟ್ಟು ಸ್ವರ್ಗವನ್ನು ಸೇರಿದರು. ಆನಂತರ ಲೋಕನಾಯಕನಾದ ಬ್ರಹ್ಮನು ಅಲ್ಲಿಗೆ ಆಗಮಿಸಿ ಭಗೀರಥನನ್ನು ಕುರಿತು, ಪುರುಷ ಶ್ರೇಷ್ಠನೇ, ನಿನ್ನ ಮುತ್ತಾತಂದಿರಾದ 60,000 ಸಗರ ಪುತ್ರರು ಈ ಜಲಕ್ರಿಯೆಯಿಂದ ಪಾಪ ವಿಮುಕ್ತರಾಗಿ ದೇವಲೋಕವನ್ನು ಸೇರಿದರು. ಎಷ್ಟರವರೆಗೆ ಈ ಸಾಗರಗಳು ಸ್ಥಿರವಾಗಿ ಇರುವುವೋ ಅದುವರೆಗೂ ಸಗರ ಪುತ್ರರು ದೇವ ಸ್ವರೂಪದಿಂದಿರುವರು. ಈ ಗಂಗೆಯು ನಿನಗೆ ಹಿರಿಯ ಮಗಳೆಂದು ಎನಿಸಿ ಭಾಗೀರಥಿ ಎಂಬ ಹೆಸರಿನಿಂದ ಲೋಕದಲ್ಲಿ ಪ್ರಸಿದ್ಧಳಾಗುತ್ತಾಳೆ. ಸ್ವರ್ಗ, ಮರ್ತ್ಯ, ಪಾತಾಳ ಈ ಮೂರು ಲೋಕಗಳಲ್ಲಿಯೂ ಪ್ರವಹಿಸುವ ಇವಳಿಗೆ ತ್ರಿಪಥಗ ಎಂಬ ಹೆಸರು ನಿನ್ನಿಂದ ಪ್ರಾಪ್ತವಾಗಿದೆ. ನಿನ್ನ ಪಿತಾಮಹರಿಗೆಲ್ಲರಿಗೂ ಈ ಜಲದಿಂದ ಜಲಕ್ರಿಯೆಯನ್ನು ಮಾಡು. ಈ ನದಿಯಲ್ಲಿ ಸ್ನಾನ ಮಾಡಿ ನೀನೂ ಶುದ್ಧನಾಗು. ನಿನಗೆ ಮಂಗಳವಾಗಲಿ ಎಂದು ಆಜ್ಞಾಪಿಸಿ ತನ್ನ ಲೋಕಕ್ಕೆ ತೆರಳಿದನು. ಬ್ರಹ್ಮನ ನಿರ್ದೇಶನದಂತೆ ರಾಜರ್ಷಿಯಾದ ಭಗೀರಥನು ಶಾಸ್ತ್ರೋಕ್ತವಾಗಿ ತನ್ನ ತಾತಂದಿರಿಗೂ ತನ್ನ ಇತರ ವಂಶ ಸಂಭೂತರಿಗೂ ಜಲಕ್ರಿಯೆಗಳನ್ನು ಮಾಡಿ ತಾನೂ ಕೃತಕೃತ್ಯನಾಗಿ ಸಂತೋಷದಿಂದ ತನ್ನ ಪಟ್ಟಣಕ್ಕೆ ಹಿಂತಿರುಗಿ ರಾಜ್ಯವಾಳತೊಡಗಿದನು.
ಭಗೀರಥನ ಒಳ್ಳೆಯ ಆಡಳಿತದಿಂದಾಗಿ ಪ್ರಜೆಗಳು ಸಂತೋಷಗೊಂಡರು. ಇದು ಗಂಗಾ ವೃತ್ತಾಂತವು. ಪರಮ ಪವಿತ್ರವಾದ ಪುಣ್ಯಕರವಾದ ಈ ಚರಿತ್ರೆಯನ್ನು ಯಾರು ಭಕ್ತಿಯಿಂದ ಕೇಳುವರೋ ಹೇಳುವರೋ ಅವರಿಗೆ ಪಿತೃದೇವತೆಗಳು, ದೇವತೆಗಳು ಪ್ರಸನ್ನರಾಗುವರು. ಅವರ ಅಭೀಷ್ಟಗಳು ಪೂರ್ಣವಾಗುವವು. ಅವರ ಪಾಪಗಳೆಲ್ಲವೂ ಪರಿಹಾರವಾಗಿ ಅವರಿಗೆ ಆಯುಷ್ಯವು ಕೀರ್ತಿಯು ವೃದ್ಧಿಯಾಗುತ್ತವೆ.